ಲೈಫಲ್ಲಿ ತುಂಬ ಸಫರಾಗಿ ಕೂತ್ಕೊಂಡಿದ್ದಾಗ ನಮ್ಮ ಯೂಟ್ಯೂಬಲ್ಲಿ ಬರುವಂತಹ ಒಂದು ಪುಸ್ತಕನ ಓದಿ, ಎಪಿಸೋಡ್ನ ನೋಡಿ ಮತ್ತೆ ಜೀವನನ ಕಟ್ಕೋಬೇಕು ಅಂತ ಹೇಳಿ ನಮ್ಮ ವರ್ಕ್ಶಾಪ್ಗೆ ಬಂದು ಇಲ್ಲಿ ಜ್ಞಾನನ ತಗೊಳ್ತಾ ಸಂಪೂರ್ಣ ಆರೋಗ್ಯದ ಸಮಸ್ಯೆಯಲ್ಲಿ ಇದ್ದವರು, ಡಿಪ್ರೆಷನಲ್ಲಿದ್ದವರು ಇವತ್ತು ಒಳ್ಳೆಯ ನಿರ್ಧಾರ ಮಾಡಿ ಹೆಂಡತಿಯನ್ನು ಅವರ ಮನೆಗೆ, ಅಂದರೆ ಅವ್ರ ಮನೆಗೆ ಕಳಿಸ್ಕೊಟ್ಟು ಮಗು ಸಂಪೂರ್ಣ ಜವಾಬ್ದಾರಿನ ಈ ವ್ಯಕ್ತಿ ತಗೊಂಡು ನಮಸ್ತೆ. ಇವತ್ತು ನಾನು ಇನ್ನೊಬ್ಬರು ಕ್ಲೈಂಟ್ ಬಗ್ಗೆ ಮಾತಾಡೋಕ್ಕೆ ಹೋಗ್ತಾ ಇದ್ದೀನಿ. ಈ ಕ್ಲೈಂಟ್ ಹೇಗೆ ಅಂದರೆ, ಇವರು ಇವ್ರ ಲೈಫಲ್ಲಿ ಒಂದೊಳ್ಳೆ ಜಾಬಲ್ಲಿದ್ದವರು, ಹೆಂಡತಿ ಹೌಸ್ ವೈಫ್ ಆಗಿದ್ದರು. ಹೆಂಡತಿ ಬೇರೆಯವರ ರಿಲೇಷನ್ಶಿಪ್ನ ಇಟ್ಕೊಂಡಿದ್ರು ಸುಮಾರು ವರ್ಷಗಳಿಂದ. ಮುಂಚೆ ಗಂಡಂಗೆ ಗೊತ್ತಿರಲಿಲ್ಲ. ಗಂಡಂಗೆ ಗೊತ್ತಾದ ಮೇಲೂ ಸಹ ಅದನ್ನು ಆಕ್ಸೆಪ್ಟ್ ಮಾಡಿಕೊಂಡ್ರು. ಆದರೆ ಪೇನಿಂದ ದಿನ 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 ನೋವು ಅನುಭವಿಸ್ತಾನೆ ಇದ್ದರು. ದಿನ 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 ಅದೇ ಯೋಚನೆ ಮಾಡ್ತಾಯಿದ್ರು. ಹೆಂಡತಿ ಹತ್ರ ರಿಕ್ವೆಸ್ಟ್ ಮಾಡಿದ್ರು, ಎಲ್ಲ ಮಾಡಿದ್ರು. ಬಟ್ ಹೆಂಡತಿ ಅದನ್ನು ಕೇಳೋಕ್ಕೆ ರೆಡಿ ಇರಲಿಲ್ಲ. ಆಲ್ರೆಡಿ ಫಸ್ಟ್ ಸ್ಟ್ಯಾಂಡರ್ಡ್ ಮಗು ಇದ್ದರೂ ಸಹ ಹೆಂಡತಿ ಬೇರೆಯವ್ರ ಜೊತೆಗೆ ಹೋಗ್ತಾನೇ ಇದ್ದರು, ಬರ್ತಾನೇ ಇದ್ದರು. ಹೋಗೋದು, ಅಲ್ಲೇ 2-3 ದಿನ ಉಳ್ಕೊಳ್ಳೋದು, ಬರೋದು, ಇದೆಲ್ಲ ಮಾಡ್ತಾಯಿದ್ರು. ಇವ್ರ ಮನೆಯಲ್ಲಿ ತುಂಬ ಕುಟುಂಬ ಇರೋ ಕಾರಣ ಇವ್ರ ಮೇಲೆ ಪ್ರೆಷರ್ ಜಾಸ್ತಿ ಆಯಿತು ಗಂಡನ ಮೇಲೆ, ನೀನು ಅತಿಯಾಗಿ ಇದು ಮಾಡ್ತಾ ಇದೆಯಾ ಅಂತ ಎಲ್ಲ. ಸೊ ಇವರು ಕೂಡ ಡಿಪ್ರೆಷನ್ಗೆ ಹೋಗಿ ಕೆಲಸ ಬಿಟ್ಟು ಆ ಡಿಪ್ರೆಷನ್ನಲ್ಲಿ ಲೈಫಲ್ಲಿ ತುಂಬ ಸಫರಾಗಿ ಕೂತ್ಕೊಂಡಿದ್ದಾಗ ನಮ್ಮ ಯೂಟ್ಯೂಬಲ್ಲಿ ಬರುವಂತಹ ಒಂದು ಪುಸ್ತಕನ ಓದಿ, ಎಪಿಸೋಡ್ನ ನೋಡಿ ಮತ್ತೆ ಜೀವನನ ಕಟ್ಕೋಬೇಕು ಅಂತ ಹೇಳಿ ನಮ್ಮ ವರ್ಕ್ಶಾಪ್ಗೆ ಬಂದು ಇಲ್ಲಿ ಜ್ಞಾನನ ತಗೊಳ್ತಾ ಸಂಪೂರ್ಣ ಆರೋಗ್ಯದ ಸಮಸ್ಯೆಯಲ್ಲಿ ಇದ್ದವರು, ಡಿಪ್ರೆಷನಲ್ಲಿದ್ದವರು ಇವತ್ತು ಒಳ್ಳೆಯ ನಿರ್ಧಾರ ಮಾಡಿ ಹೆಂಡತಿಯನ್ನು ಅವರ ಮನೆಗೆ, ಅಂದರೆ ಅವ್ರ ಮನೆಗೆ ಕಳಿಸ್ಕೊಟ್ಟು ಮಗು ಸಂಪೂರ್ಣ ಜವಾಬ್ದಾರಿನ ಈ ವ್ಯಕ್ತಿ ತಗೊಂಡು ಕ್ಷಮಿಸುವಂಥ ಗುಣ ಬೆಳೆಸ್ಕೊಂಡು ಇವರ ತಂದೆ ತಾಯಿಗೂ ಕೂಡ ಧೈರ್ಯ ತುಂಬಿ ಇವತ್ತು ಜ್ಞಾನ ಮಾರ್ಗದ ಮೂಲಕ ಆರೋಗ್ಯವನ್ನು ಚೆನ್ನಾಗಿ ಮಾಡ್ಕೊಳ್ಳೋದ್ರ ಜೊತೆಗೆ ಎಗೇನ್ ಒಳ್ಳೆ ಬಿಸ್ನೆಸ್ನ ಶುರು ಮಾಡೋದ್ರ ಜೊತೆಗೆ ಲೈಫ್ನ ಸೆಟಲ್ ಮಾಡ್ಕೊಂಡಿದ್ದಾರೆ. ಹಾಗೆ ಇದೆಲ್ಲವೂ ಕೂಡ ಲೈಫ್ ಪ್ರೊಸೆಸ್ ಅಂತ ತಿಳ್ಕೊಂಡು ಇವತ್ತು ನಮ್ಮ ಆಧ್ಯಾತ್ಮದ ಜರ್ನಿಯಲ್ಲಿ ಇದ್ದಾರೆ. ಮುಂದೆ ಏನಾಗುತ್ತೆ ಅವ್ರ ಲೈಫ್ ಅದು ಅವ್ರಿಗೆ ಬಿಟ್ಟಿದ್ದು. ಓಕೆ, ಆದರೆ ನೋವಲ್ಲಿಲ್ಲ, ದುಃಖದಲ್ಲಿಲ್ಲ. ಈ ಬಂಧನನೇ ದುಃಖಕ್ಕೆ ಕಾರಣ, ಸಂಬಂಧ ಅಲ್ಲ. ಸಂಬಂಧದ ಜೊತೆಗೆ ನಾವಿಟ್ಕೊಳ್ಳುವಂಥ ಬಂಧನ, ಅಟ್ಯಾಚ್ಮೆಂಟ್ ದುಃಖಕ್ಕೆ ಕಾರಣ, ಸಂಬಂಧ ಅಲ್ಲ. ನನ್ನ ಹೆಂಡತಿ ದುಃಖಕ್ಕೆ ಕಾರಣ ಅಲ್ಲ, ಹೆಂಡತಿ ಜೊತೆಗೆ ನನ್ನ ಅಟ್ಯಾಚ್ಮೆಂಟ್ ದುಃಖಕ್ಕೆ ಕಾರಣ. ಆ ಅಟ್ಯಾಚ್ಮೆಂಟನ್ನ ಲೇಯರ್ ಸಮೇತ ನಿಧಾನವಾಗಿ ಬಿಡಿಸಿದಾಗ ಜ್ಞಾನದ ಕಣ್ಣಿಗೆ ಇರುವಂಥ ಪೊರೆ ಓಪನ್ ಆಗುತ್ತೆ. ಸೊ ಪ್ರಪಂಚ ಸುಂದರವಾಗಿ ಕಾಣುತ್ತೆ, ಎಲ್ಲವೂ ಬದುಕು ಅಂತ ಅರ್ಥ ಆಗುತ್ತೆ. ಸೊ ಈ ರೀತಿ ಇವತ್ತು ಜೀವನನ ಕಟ್ಕೊಂಡು ನಮಗೂ ಸಾಕಷ್ಟು EMO GYM ವಾಲಂಟಿಯರ್ ಆಗು ಕೂಡ ಸಾಕಷ್ಟು ಕೆಲಸಗಳಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಬ್ಯಾಕ್ ಎಂಡಲ್ಲಿ. ಬಟ್ ಅವ್ರ ಲೈಫ್ ತುಂಬ ಚೆನ್ನಾಗಿರಲಿ ಅಂತ ನಾನು ವಿಶ್ ಮಾಡ್ತೀನಿ. ಅವ್ರ ಧೈರ್ಯಕ್ಕೆ, ಅವರ ಇಂಟೆನ್ಷನ್ಗೆ ಮೆಚ್ಚಬೇಕು. ಹಾಗೆ ನಮ್ಮ ಕ್ಲಾಸ್ ಅಟೆಂಡ್ ಮಾಡಬೇಕಾದ್ರೆ ಅವ್ರಿಗೆ ಸಾಕಷ್ಟು ಪ್ರಾಬ್ಲಮ್ಗಳು ಬಂದಿತ್ತು. ಆಗ ಅವರು ಸ್ಟ್ರಾಂಗಾಗಿ ನಿರ್ಧಾರ ಮಾಡಿದ್ರು. ಇದುವರೆಗೂ ನಾನು ಬೇರೆಯವರಿಂದ ಇನ್ಫ್ಲೂಯೆನ್ಸ್ ಆಗಿ ನಿರ್ಧಾರ ಮಾಡ್ತಿದ್ದೆ, ಈಗ ನನ್ನ ಜೀವನಕ್ಕೆ ನಾನು ಸ್ಟ್ರಾಂಗಾಗಿ ನಿರ್ಧಾರ ತೊಗೊಳ್ತೀನಿ ಅಂತ ಒಳ್ಳೆ ನಿರ್ಧಾರನ ತಗೊಂಡು ಚೆನ್ನಾಗಿದ್ದಾರೆ. ಸೊ ಜ್ಞಾನದಿಂದ ಜೀವನ ಪರಿವರ್ತನೆ ಆಗುತ್ತೆ. ಪ್ರಪಂಚ ಹೀಗೆ ಇರೋದು ನೋಡೋಕ್ಕೆ ಶುರು ಮಾಡಿ, ದೃಷ್ಟಿಕೋನ ದೊಡ್ಡದಾಗಿ ಮಾಡ್ಕೊಳ್ಳಿ. Thank you.